ಇನ್ನು ಹೊನ್ನಾವರ ಹಡಿನಬಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾವೂರಿನ ದರ್ಶಿತ್ ಭಟ್ ಕನ್ನಡ ಚಿತ್ರರಂಗದಲ್ಲಿ ಗಟ್ಟಿ ನೆಲೆಯೂರ್ತಿದ್ದಾರೆ. ಈಗಾಗಲೇ ಫ್ಯಾನ್ ಎಂಬ ಚಲನಚಿತ್ರ ನಿರ್ದೇಶನ ಮಾಡಿ ಸೈ ಎನಿಸಿಕೊಂಡಿದ್ರು. ಈಗ ಕಿರುತೆರೆಯಲ್ಲಿ ಕಾದಂಬರಿ ಎನ್ನುವ ಧಾರಾವಾಹಿ ನಿರ್ದೇಶನ ಮಾಡಿ ತನ್ನ ಬಣ್ಣದ ಲೋಕದ ಪಯಣವನ್ನ ಮುಂದುವರೆಸಿದ್ದಾರೆ. ವಿಶೇಷವೆಂದ್ರೆ ಈ ಧಾರಾವಾಹಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಲಾವಿದರು ನಟಿಸುತ್ತಿದ್ದಾರೆ. ದರ್ಶಿತ್ ಭಟ್ ನಿರ್ದೇಶನದ ನಮ್ಮ ಜಿಲ್ಲೆಯವರೇ ಆದ ದಿವಂಗತ ಶಂಕರ್ ನಾಗ್ ಅವರ ಅಭಿಮಾನದ ಸಂಕೇತವಾಗಿದ್ದ ಫ್ಯಾನ್ ಸಿನಿಮಾ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ಇದೀಗ ದರ್ಶಿತ್ ಭಟ್ ನಿರ್ದೇಶನದ ಕಾದಂಬರಿ ಎನ್ನುವ ಧಾರಾವಾಹಿ ಕಿರುತೆರೆಯಲ್ಲಿ ಆಗಸ್ಟ್ 23ರಿಂದ ಪ್ರತಿ ಸೋಮವಾರದಿಂದ ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಉದಯ ಟಿವಿಯಲ್ಲಿ ಪ್ರಸಾರವಾಗಲಿದೆ. ಈ ಮೂಲಕ ನಿರ್ದೇಶಕ ದರ್ಶಿತ್ ಭಟ್ ಕಿರುತೆರೆ ಪ್ರವೇಶಿಸಿದ್ದಾರೆ. ಎಲ್ಲಾ ಧಾರಾವಾಹಿಗಳಲ್ಲಿ ತೋರಿಸೋ ದ್ವೇಷ ಅಸೂಯೆಗಳ ಕಿತ್ತಾಟವಿಲ್ಲದೆ ಮಮತೆಗೆ ಕರಗೋ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಹೈ ಕ್ಲಾಸ್ ಕತೆ ಇದಾಗಿದೆ ಎನ್ನುತ್ತಾರೆ ನಿರ್ದೇಶಕ ದರ್ಶಿತ್ ಭಟ್. ಗಣಪತಿ ಭಟ್ ನಿರ್ಮಾಣದ ಜವಾಬ್ದಾರಿ ಹೊತ್ತಿದ್ದಾರೆ. ಸುನಾದ್ ಗೌತಮ್ ಸಂಗೀತ, ಕೃಷ್ಣ ಕಂಚನಹಳ್ಳಿ ಛಾಯಾಗ್ರಹಣ, ಗಿರೀಶ್ ಚಿತ್ರಕಥೆ ಮತ್ತು ತುರುವೇಕೆರೆ ಪ್ರಸಾದ್ ಸಂಭಾಷಣೆಯ ಜವಾಬ್ದಾರಿ ಹೊತ್ತಿದ್ದಾರೆ. ನಾಯಕಿಯಾಗಿ ಪವಿತ್ರ ನಾಯಕ್ ಮತ್ತು ನಾಯಕನಾಗಿ ರಕ್ಷಿತ್ ನಟಿಸುತ್ತಿದ್ದಾರೆ. ನಾಗೇಂದ್ರ ಶಾ, ಮಾಲತಿ ಸರ್ದೇಶ್ ಪಾಂಡೆ, ಸುರೇಶ್ ರೈ, ಗಾಯತ್ರಿ ಪ್ರಭಾಕರ್, ಪ್ರಥಮ ರಾವ್, ನಿರಂಜನ್, ಶ್ವೇತಾ, ಉದಯ್ ರಾಜ್ ಮೇಸ್ತಾ ಹೊನ್ನಾವರ, ಪ್ರಗತಿ, ಅರ್ಪಿತಾ, ಪೃಥ್ವಿ, ಯುವಸಾಗರ್, ಅಶೋಕ್, ಶ್ವೇತಾ, ಲಿಖಿತ್, ರಾಧಿಕಾ ಶೆಟ್ಟಿ ಅಭಿನಯಿಸುತ್ತಿದ್ದಾರೆ.
ಗಾಯತ್ರಿ ನಿಮ್ಮ ಮಗಳು ಕಾದಂಬರಿಗೆ ಒಂದೊಳ್ಳೆ ಸಂಬಂಧ ತಗೊಬಂದಿದ್ದೀನಿ. ನಿಮ್ಮ ಮಗಳಿಗೆ ಒಳ್ಳೆ ಜೋಡಿ ತಗೊಳ್ಳಿ.
ಕಾದಂಬರಿ ಕೆಲಸದಿಂದ ಬರ್ತಾ ರೇಷನ್ ತಂದ್ಬಿಡಮ್ಮ. ಕಾದಂಬರಿ ಮದುವೆ ಮಾಡ್ಕೊಂಡು ಹೋದ್ರೆ ಈ ಮನೆಗೆ ದುಡ್ಡು ತಂದು ಹಾಕೋರು ಯಾರು?
ಕಣ್ಮುಂದಿರೋ ಕನ್ಸಿಗಿಂತ ಬೆನ್ಮೇಲಿರೋ ಜವಾಬ್ದಾರಿ ನಿಭಾಯಿಸೋದೇ ನನಗೆ ಹೆಚ್ಚಿನ ಖುಷಿ.
ಇದೇ ಆಗಸ್ಟ್ 23ರಿಂದ ಮಧ್ಯಾಹ್ನ 2 ಗಂಟೆಗೆ ಹೊಸ ಧಾರಾವಾಹಿ ಕಾದಂಬರಿ ನಿಮ್ಮ ಉದಯ ಟಿವಿಯಲ್ಲಿ.
Karavali Munjavu digital ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar.